ನಮಸ್ಕಾರ ಸ್ನೇಹಿತರೆ, ಈ ವಿಡಿಯೋದಲ್ಲಿ ನಾವು ನೋಡ್ತಿದ್ದೀವಿ ಕರ್ನಾಟಕ ಕೃಷಿ ಮಾರ್ಕೆಟೆಯ ಒಂದು ಕ್ವಿಂಟಲ್ಗೆ ಕಲ್ಲಂಗಡಿ ಮತ್ತು ದ್ರಾಕ್ಷ, ಮಾವಿನ ಹಣ್ಣು ಎಷ್ಟು ಮಾರಾಟ ರೇಟ್ ಹೋಗುತ್ತದೆ ಅನ್ನೋದು ಈ ವಿಡಿಯೋದಲ್ಲಿ ನೋಡ್ತಿದ್ದೀವಿ. ನಮ್ಮ ಚಾನಲ್ವನ್ನು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಖಚಿತವಾಗಿ ಸಬ್ಸ್ಕ್ರೈಬನ್ನು ಮಾಡಿಕೊಳ್ಳಿ. ಈ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ. ಜೈ ಜವಾನ್, ಜೈ ಕಿಸಾನ್. ಮೊದಲಾಗಿ ನಾವು ಕಲ್ಲಂಗಡಿ ಹಣ್ಣು ವಿವರಗಳನ್ನು ನೋಡ್ತಾ ಇದ್ವಿ. ಉಡುಪಿ ಮಾರ್ಕೆಟಲ್ಲಿ ಒಂದು ಕ್ವಿಂಟಲಿಗೆ ಕಡಿಮೆ ಬೆಲೆ ನೋಡಿದರೆ 1600, ಹೆಚ್ಚಿನ ಬೆಲೆ 2000, ಮಧ್ಯಸ್ಥ ಬೆಲೆ 1800. ಇಲ್ಲಿ ಕಲಬುರಗಿ ಮಾರ್ಕೆಟಲ್ಲಿ ಕಲ್ಲಂಗಡಿ ಬಂದು ಇದು ಕ್ವಿಂಟಲಿಗೆಲ್ಲ ಒಂದು ಕೆಜಿಗೆ ಕಡಿಮೆ ಬೆಲೆ ನೋಡಿದರೆ 10 ರೂಪಾಯಿ, ಗರಿಷ್ಠ ಬೆಲೆ ಅಂದರೆ ಹೆಚ್ಚಿನ ಬೆಲೆ 30 ರೂಪಾಯಿ, ಮಧ್ಯಸ್ಥ ಬೆಲೆ 20 ರೂಪಾಯಿ. ಇನ್ನು ದಾವಣಗೆರೆ ಮಾರ್ಕೆಟಲ್ಲಿ ಕಲ್ಲಂಗಡಿ ಹಣ್ಣು ಇಲ್ಲಿ ಒಂದು ಕ್ವಿಂಟಲಿಗೆ ಕಡಿಮೆ ಬೆಲೆ 1500, ಹೆಚ್ಚಿನ ಬೆಲೆ 2500, ಮಧ್ಯಸ್ಥ ಬೆಲೆ 2000. ಬಿನ್ನಿ ಮಿಲ್ ಮಾರ್ಕೆಟಲ್ಲಿ ಕಲ್ಲಂಗಡಿ ಒಂದು ಕ್ವಿಂಟಲಿಗೆ ಕಡಿಮೆ ಬೆಲೆ 1000, ಹೆಚ್ಚಿನ ಬೆಲೆ 1800, ಮಧ್ಯಸ್ಥ ಬೆಲೆ 1400. ಮೈಸೂರು ಮಾರ್ಕೆಟಲ್ಲಿ ಕಲ್ಲಂಗಡಿ ಒಂದು ಕ್ವಿಂಟಲಿಗೆ ಕಡಿಮೆ ಬೆಲೆ 1000, ಹೆಚ್ಚಿನ ಬೆಲೆ 2000, ಮಧ್ಯಸ್ಥ ಬೆಲೆ 1500 ರೂಪಾಯಿ ರೇಟ್ ಎಂಬುದು ಇದೆ. ಇನ್ನು ನಾವು ದ್ರಾಕ್ಷ ಹಣ್ಣು ಬೆಲೆಗಳ ನೋಡ್ತಿದ್ದೀವಿ. ಕಲಬುರಗಿ ಮಾರ್ಕೆಟಲ್ಲಿ ಹಸಿರು ದ್ರಾಕ್ಷ ಒಂದು ಕ್ವಿಂಟಲಿಗೆ ಕಡಿಮೆ ಬೆಲೆ ಬಂದು 3000, ಹೆಚ್ಚಿನ ಬೆಲೆ 4000, ಮಧ್ಯಸ್ಥ ಬೆಲೆ 3500 ರೂಪಾಯಿ. ಇನ್ನು ದಾವಣಗೆರೆ ಮಾರ್ಕೆಟಲ್ಲಿ ಇತರೆ ದ್ರಾಕ್ಷ ಕಡಿಮೆ ಬೆಲೆ 3000, ಗರಿಷ್ಠ ಬೆಲೆ 4000, ಮಧ್ಯಸ್ಥ ಬೆಲೆ 3500. ಬಿನ್ನಿ ಮಿಲ್ ಮಾರುಕಟ್ಟೆಯಲ್ಲಿ ಕಪ್ಪು ದ್ರಾಕ್ಷ ಕಡಿಮೆ ಒಂದು ಕ್ವಿಂಟಲಿಗೆ ಕಡಿಮೆ ಬೆಲೆ ಬಂದು 2000, ಹೆಚ್ಚಿನ ಬೆಲೆ 4000, ಮಧ್ಯಸ್ಥ ಬೆಲೆ 3000. ಬಿನ್ನಿ ಮಿಲ್ ಮಾರುಕಟ್ಟೆಯಲ್ಲಿ ಬಿಳಿ ದ್ರಾಕ್ಷ ಕಡಿಮೆ ಬೆಲೆ 3000, ಹೆಚ್ಚಿನ ಬೆಲೆ 5000, ಮಧ್ಯಸ್ಥ ಬೆಲೆ 4000 ರೂಪಾಯಿ ರೇಟು ಇದೆ. ಇನ್ನು ಮೈಸೂರು ಮಾರುಕಟ್ಟೆಯಲ್ಲಿ ಹಸಿರು ದ್ರಾಕ್ಷ ರೇಟು ಒಂದು ಕ್ವಿಂಟಲಿಗೆ 3500, ಹೆಚ್ಚಿನ ಬೆಲೆ 5000, ಮಧ್ಯಸ್ಥ ಬೆಲೆ 4000. ಇನ್ನು ನಾವು ಮಾವಿನ ಹಣ್ಣು ಬೆಲೆಗಳ ವಿವರಗಳನ್ನು ನೋಡ್ತಿದ್ದೀವಿ. ಉಡುಪಿ ಮಾರುಕಟ್ಟೆಯಲ್ಲಿ ಮಾವಿನ ಹಣ್ಣು ಒಂದು ಕ್ವಿಂಟಲಿಗೆ ಕಡಿಮೆ ಬೆಲೆ ಬಂದು 8000, ಹೆಚ್ಚಿನ ಬೆಲೆ 12,000, ಮಧ್ಯಸ್ಥ ಬೆಲೆ 10,000 ರೂಪಾಯಿ ರೇಟ್ ಎಂಬುದು ಇದೆ. ಇನ್ನು ಬಿನ್ನಿ ಮಿಲ್ ಮಾರ್ಕೆಟಲ್ಲಿ ನೋಡ್ತಿದ್ದೀವಿ ಇತರೆ ಮಾವಿನ ಹಣ್ಣು ವೆರೈಟಿ ಇಲ್ಲಿ ಕಡಿಮೆ ಬೆಲೆ ಒಂದು ಕ್ವಿಂಟಲಿಗೆ ಬಂದು 3500, ಹೆಚ್ಚಿನ ಬೆಲೆ 6500, ಮಧ್ಯಸ್ಥ ಬೆಲೆ 4500. ಇನ್ನು ಬಿನ್ನಿ ಮಿಲ್ ಮಾರುಕಟ್ಟೆಯಲ್ಲಿ ತೂತಾಪುರಿ ವೆರೈಟಿ ಮಾವಿನ ಹಣ್ಣು ಕಡಿಮೆ ಬೆಲೆ 1500, ಹೆಚ್ಚಿನ ಬೆಲೆ 3500, ಮಧ್ಯಸ್ಥ ಬೆಲೆ 2500. ಬಿನ್ನಿಮಿಲ್ ಮಾರುಕಟ್ಟೆಯಲ್ಲಿ ಬಾದಾಮಿ ವೆರೈಟಿ ಮಾವಿನ ಹಣ್ಣು ಕಡಿಮೆ ಬೆಲೆ ಒಂದು ಕ್ವಿಂಟಲಿಗೆ 6500, ಹೆಚ್ಚಿನ ಬೆಲೆ 8500, ಮಧ್ಯಸ್ಥ ಬೆಲೆ 7500 ರೂಪಾಯಿ. ಇನ್ನು ಬಿನ್ನಿಮಿಲ್ ಮಾರ್ಕೆಟಲ್ಲಿ ಮಾವಿನ ಹಣ್ಣು ಕಡಿಮೆ ಬೆಲೆ 3600, ಹೆಚ್ಚಿನ ಬೆಲೆ 4400, ಮಧ್ಯಸ್ಥ ಬೆಲೆ 4000. ಬಿನ್ನಿಮಿಲ್ ಮಾರುಕಟ್ಟೆಯಲ್ಲಿ ಸಿಂಧೂರ ಮಾವಿನ ಹಣ್ಣು ವೆರೈಟಿ ಕಡಿಮೆ ಬೆಲೆ 3000, ಹೆಚ್ಚಿನ ಬೆಲೆ 6000, ಮಧ್ಯಸ್ಥ ಬೆಲೆ 5000. ಇನ್ನು ಮೈಸೂರು ಮಾರ್ಕೆಟಲ್ಲಿ ಇತರೆ ಮಾವಿನ ಹಣ್ಣು ವೆರೈಟಿ ಕಡಿಮೆ ಬೆಲೆ 6500, ಹೆಚ್ಚಿನ ಬೆಲೆ 10,000, ಮಧ್ಯಸ್ಥ ಬೆಲೆ 7500 ರೂಪಾಯಿ ರೇಟ್ ಎಂಬುದು ಇದೆ. ಇದಿಷ್ಟು ಸ್ನೇಹಿತರೆ, ಕಲ್ಲಂಗಡಿ ಮತ್ತು ದ್ರಾಕ್ಷ ಮಾವಿನ ಹಣ್ಣುಗಳ ಬೆಲೆಗಳ ವಿವರಗಳು ದಿನಾಂಕ 15 ಏಪ್ರಿಲ್ 2024. ನಮ್ಮ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಖಚಿತವಾಗಿ ಸಬ್ಸ್ಕ್ರೈಬನ್ನು ಮಾಡಿಕೊಳ್ಳಿ. ಈ ವಿಡಿಯೋವನ್ನು ಲೈಕ್ ಮಾಡಿ. ಅದೇ ವಿಧವಾಗಿ ಈ ವಿಡಿಯೋವನ್ನು ಸ್ನೇಹಿತರಿಗೆ, ರೈತ ಬಾಂಧವರಿಗೆ ಎಲ್ಲರಿಗೂ ಈ ವಿಡಿಯೋವನ್ನು ಶೇರ್ ಮಾಡಿ. ಜೈ ಜವಾನ್, ಜೈ ಕಿಸಾನ್, ಜೈ ಹಿಂದ್.